ಎಪ್ಪತ್ತೈದು.
ಇಪ್ಪತ್ತೈದಾದ್ರೆ ಈ ಕೆಲಸ ಮಾಡ್ತಾ ಇದ್ದೀರಾ?
ಅದೇ ಮತ್ತೆ ಹೇಳೋದು.
ಏನ್ ಶಕ್ತಿ ಎಲ್ಲಿಂದ ಬರುತ್ತೆ ನಿಮ್ಗೆ?
ಯಾಕೆ ಸಾರ್ ಕಣ್ಣಿಡ್ತೀರಾ? ನಾ ಕಷ್ಟಪಡೋದು ನಿಮ್ಗೆ ಹೊಟ್ಟೆ ಉರಿಲ್ವಾ? ಇಲ್ಲ ರೀ, ಇದೆಲ್ಲ ಮೂವತ್ತೈದು ನಲವತ್ತು ವಯಸ್ಸು ಒಳಗಡೆ ಇರೋರಿಗೆ ಅದು ಪರ್ಮನೆಂಟು.
ಪರ್ಮನೆಂಟ್.
ನಮ್ಮ ಥರ ಕೆಲಸನೇ ಕೊಡಲ್ಲ. ಏನು ದೇವ್ರ ಪುಣ್ಯಂಗ ಕೆಲಸ ಕೊಟ್ಟಾರ ಅದು ತಿಳ್ಕೊ. ಏನೇ ನೀನು ಮುಂದಿನ ವರ್ಷ ಮುಂದಿನ ವರ್ಷ ಇವತ್ತಿರೋರು ನಾಳೆ ಇರಲ್ಲ. ನೀನು ವರ್ಷದ ಗಂಟ ಹೋಗ್ಬಿಟ್ರೆ
ಏನು ಅನುಕೂಲ ಆದ್ರೆ ಅವ್ರಿಗೆ ಅನುಕೂಲ, ಎರಡು ಸಾವಿರ ಬಂದಿದ್ದು ಅವ್ರಿಗೆ ಅನುಕೂಲ, ಬಸ್ ಬಂದರೆ ಅವ್ರಿಗೆ ಅನುಕೂಲ. ಜಾಬ್ ಇದ್ದವ್ರಿಗೆ ಮಾತ್ರ ಏನು ವ್ಯಾಲ್ಯೂ, ಜಾಬ್ ಇಲ್ಲ ಅಂದ್ರೆ ಏನೂ ಇಲ್ಲ.
ಇವೆಲ್ಲ ಗ್ಯಾಸ್ ಬೆಲೆಗಳು ಜಾಸ್ತಿ. ಈ ಒಂದು ಸಾರಿ ಮೆಕ್ಯಾನಿಕ್ ಹತ್ರ ಹೋದರೆ ಸಾವಿರ ರೂಪಾಯಿ ಬೇಕು. ದಿನ ಎಲ್ಲ ಒಂದು ಎಂಟುನೂರು ರೂಪಾಯಿ ಸಂಪಾದನೆ ಮಾಡ್ಬೋದು, ಆಯಿತಾ. ಅದ್ರಲ್ಲಿ ದಿನಕ್ಕೆ ನಮ್ದು ಖರ್ಚೆ ಒಂದು ಇನ್ನೂರು ರೂಪಾಯಿ ಬಂದ್ಬಿಡ್ತದೆ, ಆಯಿತಾ.
ಹ್ಮ್
ಮುಂದೆ ಒಳ್ಳೆ ದಿನ ಬರಲಿ ಅಂತ ಕಾಯ್ತಾ ಇದ್ದೀವಿ ನಾವು.
ಹ್ಮ್
ಹಾಗಾಗಿ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಏನೋ ಒಂದೇ ಎಲೆಕ್ಷನ್ ಅಂತಲ್ಲ, ಸ್ಟೇ ಸ್ಟೇಟು ಸೆಂಟ್ರಲ್.
ಹ್ಮ್ ಹ್ಮ್
ಈ ರ್ಯಾಪಿಡೋ ಒಂದು ಬಂದ್ ಮಾಡಿಸಿದ್ರೆ ಸಾಕಣ್ಣ. ವೈಟ್ ಬೋರ್ಡಲ್ಲಿ ಟ್ರಾವೆಲಿಂಗ್ ಮಾಡಬಾರ್ದು ಅಷ್ಟೇ. ವೈಟ್ ಬೋರ್ಡನ್ನ ಇದು ಮಾಡಿಸಿದ್ರೆ ಮುಗೀತು.
ಕೈಯಲ್ಲಿ ದೇವರು ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅಷ್ಟು ಗಂಟೆ ದುಡಿಯೋಣ, ತಿನ್ನೋಣ, ಯಾರ ಹತ್ರನೂ ಕೈ ಬೇಡಬಾರ್ದು, ರುಸ್ತಾಗಿ ಬಾಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮುಂದಿನ ದೇವ್ರು ಹೆಂಗೆ ಬಿಡ್ತಾನೋ ಬಿಡಲಿ.
ಹ್ಮ್ ಎಷ್ಟು ವರ್ಷ ನಿಮ್ಗೀಗ?
ಎಪ್ಪತ್ತೈದು.
ಇಪ್ಪತ್ತೈದಾದ್ರೆ ಈ ಕೆಲಸ ಮಾಡ್ತಾ ಇದ್ದೀರಾ?
ಅದೇ ಮತ್ತೆ ಹೇಳೋದು.
ಏನ್ ಶಕ್ತಿ ಎಲ್ಲಿಂದ ಬರುತ್ತೆ ನಿಮ್ಗೆ?
ಯಾಕೆ ಸಾರ್ ಕಣ್ಣಿಡ್ತೀರಾ? ನಾ ಕಷ್ಟಪಡೋದು ನಿಮ್ಗೆ ಹೊಟ್ಟೆ ಉರಿಲ್ವಾ?
ಹಂಗಿಲ್ಲಮ್ಮ, ನೀವು ಎಷ್ಟು ಚಂದ ಮಾತು ಆಡ್ತೀರಾ, ಎಷ್ಟು ಚಂದ ಕೆಲಸ ಮಾಡ್ತಾ ಇದ್ದೀರಾ ಅಂತ.
ಹಾಂ, ಮಾಡ್ತಾನೆ ಇದೆ, ಏನು ಮಾಡೋದು. ಮಕ್ಕಳೆಲ್ಲ ಒಂದೇ ಹೆಣ್ಣು ತಮಿಳ್ನಾಡಲ್ಲಿ ಕೊಟ್ಬಿಟ್ಟಿದ್ದೀವಿ.
ಹಾಂ ಹಾಂ ಹ್ಮ್
ಅವ್ರು ಬಾ ಅಂತಾರೆ, ಅಳಿನ ಮನೇಲೆ ಓರ್ಬಾರ್ದು. ಅಳಿಯ ಬಂದ ಮನೆ ತೊಳ್ದ ಅಂತ ಅಳಿನ ಮನೆಯಲ್ಲೆಲ್ಲ ಇರಬಾರ್ದು.
ಹ್ಮ್ ಹ್ಮ್
ಏನೋ ಕಷ್ಟಪಡ್ತೀವಿ, ತಿಂತೀವಿ.
ಹ್ಮ್
ನಿನಗೊಂದು ಕಾಫಿ ಈಸ್ಕೊಟ್ರೆ ಈಸ್ಕೊಡ್ತೀವಿ, ಹಂಗೆ ಇರಬೇಕು.
ಹ್ಮ್
ಯಾರ ಹತ್ರನೂ ಕೈ ಬೇಡಬಾರ್ದು ಹಂಗಂತ ತಿಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಆ ದೇವ್ರು ಹೆಂಗೆ ಬಿಡ್ತಾನೆ ಬಿಡಲಿ, ಆಯಿತಾ?
ಓಕೆ, ಇಲ್ಲಿವರೆಗೂ ಗಟ್ಟಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ.
ಹ್ಞೂ
ಹೊಸ ವರ್ಷ ಬಂತಲ್ಲಮ್ಮ, ಈಗ ಏನು ಮುಂದಿನ ವರ್ಷಕ್ಕೆ ಏನು ಏನು ಮಾಡ್ಬೇಕು ನಿಮ್ಗೆ? ಏನು ಕೊಟ್ರೆ ಒಳ್ಳೇದು?
ಏನು ಯಾರು ಕೇಳೋದು ನಮಗೆ?
ಸರ್ಕಾರ ಎಲ್ಲ ದುಡ್ಡು ಕೊಡ್ತಾರ ನಿಮಗೆ?
ಹಾಂ ಸರ್, ಹಾಂ ಬರುತ್ತೆ ಬರುತ್ತೆ,
ಎರಡು ಸಾವಿರ ಬರುತ್ತಾ? ಬರುತ್ತೆ. ಒಳ್ಳೇದಾಗಿದೆಯಾ?
ಹಾಂ ಕೊಡ್ತಾರೆ, ಯಾಕೆ ಇಲ್ಲ ಅನ್ಬೇಕು ಈಸ್ಕೊಂಡು.
ಕೆಲಸ ಮಾತ್ರ ಪರ್ಮನೆಂಟ್ ಆಗಿಲ್ಲ, ಅದೊಂದು
ಹಾಂ ಇಲ್ಲ ರೀ, ಇದೆಲ್ಲ ಮೂವತ್ತೈದು ನಲವತ್ತು ವಯಸ್ಸು ಒಳಗಡೆ ಇರೋರಿಗೆ ಅದು ಪರ್ಮನೆಂಟು.
ಪರ್ಮನೆಂಟ್.
ನಮ್ಮ ಥರ ಕೆಲಸನೇ ಕೊಡಲ್ಲ. ಏನು ದೇವ್ರ ಪುಣ್ಯಂಗ ಕೆಲಸ ಕೊಟ್ಟಾರ ಅದು ತಿಳ್ಕೊ. ಏನೇ ನೀನು ಮುಂದಿನ ವರ್ಷ ಮುಂದಿನ ವರ್ಷ ಇವತ್ತಿರೋರು ನಾಳೆ ಇರಲ್ಲ. ನೀನು ವರ್ಷದ ಗಂಟ ಹೋಗ್ಬಿಟ್ರೆ
ಸಖತ್ ಮಾತು.
<laughs> ಏನು?
ಜೀವನನೇ ಅಷ್ಟೇ, ಎರಡೂ ಆಗುತ್ತೆ ಸರ್.
ಜೀವನ ತಳದ, ಗಾಡಿ ತಳದ?
ಜೀವನನೂ ತ ಈಗ ನಾವು ಗಾಡಿ ತಳೆದ್ರೆ ಜೀವನ ತಳ್ಳೋದು, ಇಲ್ಲ ಅಂದ್ರೆ ಇಲ್ಲ.
ಹಾಂ
ಮಾಡಿ ಆ ಥರ ಏನಿಲ್ಲ ಸರ್. ಜೀವನ ತಳ್ಳೋದೇ ದುಡ್ಡಿದ್ರೆ ಎಲ್ಲ, ದುಡ್ಡಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ, ಜೀವನನೇ ಇಲ್ಲ.
ಹಾಂ
ಈಗ ನಾವು ಊರಿಟ್ಟ ನಮ್ಮೂರು ಗುಲ್ಬರ್ಗ, ಅಲ್ಲಿಂದ ಬಂದುಬಿಟ್ಟಿದ್ವಿ ಸರ್.
ಅಲ್ಲಿಂದ ತಳ್ಕೊಂಬಂದಿರ?
ಏನು ಅಲ್ಲಿ ಹಿಡ್ಕೊಂತ ಅಲ್ಲಿ ಅಲ್ಲಿ ಹಿಡ್ಕೊಂಡು ತಳ್ಕೊತ ಬಂದೆ, ಇಲ್ಲಿ ಇಲ್ಲೂ ತಳ್ತಾರ ಜೀವನ.
ಹಾಂ
ಅದಕ್ಕೆ ಸರ್ ಏನಿದ್ರೆ ಜೀವನನೇ ತಳ್ಳೋದಾಗತ್ತೆ, ಮತ್ತೆ ಏನೂ ಮಾಡೋಕ್ಕಾಗಲ್ಲ ಸರ್ ಅದು.
ಏ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ರ?
ಎಲ್ಲ ಏನೇನೋ ಆಸೆ ಇಟ್ಕೊಂಡು ಸರ್, ಎಲ್ಲ ಏನು ಗಾಡಿ ತಳೆದ್ರೆ ಜೀವನ ತಳ್ಳೋದು, ಅದಕ್ಕೆ ಬಿಟ್ಟರೆ ಬೇರೆ ವಿಷಯ ಏನಿಲ್ಲ ಸರ್.
ಹ್ಮ್ ಎರಡ್ ಸಾವಿರ ಒಂದ್ ಒಂದ್
ಕನಸೆಲ್ಲ ಏನು ತುಂಬ ಇದೆ, ಏನು ಏನು ಜಮೀನು ತೊಗೋಬೇಕು, ಹೊಲ ತೊಗೋಬೇಕು, ಏನಾದರೂ ಆಸೆ ಇಟ್ಕೊಂಡು ಬಂದಿರ್ತೀವಿ. ಯಾವುದು ಆಸೆ ಈಗ ಅಂದ್ರೆ ಈ ವರ್ಷ ಆದರೂ ಏನಾದರೂ ಏನು ಜರ ಇಂಪ್ರೂವ್ ಆಗ್ಬೋದೇನೋ ಅಂತೇಳಿ ಸರ್.
ಹ್ಮ್ ಹ್ಮ್ ಸಾಲ
ಯಾವುದಿಲ್ಲ ಸರ್, ನಾವೆಲ್ಲ ಬ್ಯಾಚುಲರ್ ಹುಡುಗರು, ನಮ್ಮ ಬ್ಯಾಚುಲರ್ ಯಾವುದೇ ಥರ ಸಪೋರ್ಟ್ ಇಲ್ಲ.
ಹ್ಮ್
ಏನಿದ್ರೆ ಬರೀ ಲೇಡೀಸು, ಏನು ಅನುಕೂಲ ಆದ್ರೆ ಅವ್ರಿಗೆ ಅನುಕೂಲ. ಎರಡು ಸಾವಿರ ಬಂದಿದ್ದು ಅವ್ರಿಗೆ ಅನುಕೂಲ, ಬಸ್ ಬಂದರೆ ಅವ್ರಿಗೆ ಅನುಕೂಲ. ಈ ನಮ್ಮ ಬ್ಯಾಚುಲರ್ ಹುಡುಗರು ಕೆಲವೊಬ್ರಿಗೆ ಇವಾಗ ಏನು ನೋಡಿದ್ರೆ ಸರ್, ಜಾಬ್ ಇದ್ದವ್ರಿಗೆ ಮಾತ್ರ ಏನು ವ್ಯಾಲ್ಯೂ, ಜಾಬ್ ಇಲ್ಲ ಅಂದ್ರೆ ಏನೂ ಇಲ್ಲ.
ಹ್ಮ್
ಅದು ತಳ್ಕೊಂಡು ಹೋಗ್ತಾ ಇರೋದೇ ಸರ್. ಮತ್ತೆ ಅದಕ್ಕೆ ಬಿಟ್ಟು ಬೇರೆ ವಿಷಯ ಏನೇನು ಸರ್.
ಏನಿಲ್ಲ, ಕನ್ಸುಗಳೇ ಇಲ್ಲ.
ಕನಸುಗಳು ಜೀವನದಲ್ಲಿ ಏನಿಲ್ಲ ಸರ್, ಗಾಡಿ ತಳ್ತಾ ಇರೋದೇ ಜೀವನ ತಳ್ತಾ ಇರೋದೇ ಅಷ್ಟೇ.
ನೀವು ಜೀವನ ಭಾರಿ ಕಷ್ಟ ಆಗಿದೆ.
ಕಷ್ಟ ಆಗಿದೆ ಜೀವನ. ಯಾಕೆ?
ಹೊಸ ವರ್ಷ ಅದೇ ಎಲ್ಲ ಈ ಸರ್ಕಾರ ಅದು ಇದು ರೂಲ್ಸ್ಗಳು ಜಾಸ್ತಿ.
ಹ್ಮ್
ಒಂದು ಕಡೆ ಇಲ್ಲೆಲ್ಲ ನಿಂತ್ಕೊಂಡ್ರೆ ಇಮಿಡಿಯೇಟಾಗಿ ಬಂದು ಫೋಟೋ ತಗೊಂಡೋಗ್ಬಿಡ್ತಾರೆ ಪೊಲೀಸರು. ನಮ್ಗೆ ಗೊತ್ತಾಗಲ್ಲ ಅವ್ರು ಯಾವಾಗ ತೆಗಿತಾರಂತ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಮೊದಲಂದರೆ ಬುಲೆಟಲ್ಲಿ ಬರೋರು, ಅವ್ರು ಬರೋದು ನಮ್ಗೆ ಗೊತ್ತಾಗೋದು.
ಹ್ಮ್
ನಾನು ಹೆಚ್ಚು ಕಮ್ಮಿ ಮೂವತ್ತೈದು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ.
ಹ್ಮ್
ಮೊದಲು ಒಂದು ಕಾಲ ಇತ್ತು, ಹಿಂದ್ಗಡೆ ಪೊಲೀಸವ್ರು ಬರ್ತಾಯಿದ್ರು, ಬುಲೆಟ್ ಶಬ್ದ ಗೊತ್ತಾಗೋದು. ಬಟ್ ಈಗಾಗಲ್ಲ, ಅವ್ರು ನಡ್ಕೊಂಡು ಬರ್ತಾ ಇರ್ತಾರೆ, ಫೋಟೋ ತೊಗೊಂಡು ಹೋಗೇ ಬಿಡ್ತಾರೆ, ಐನೂರು ರೂಪಾಯಿ ಫೈನ್ ಬರುತ್ತೆ.
ಹ್ಮ್ ಹ್ಮ್
ಈ ಥರ ಆಗಿ ಏನು ಮಾಡೋದು?
ದಿನ ಐನೂರು ರೂಪಾಯಿ ದುಡಿದಿರೋದೇ ಇಲ್ಲ ನೀವಿನ್ನು.
ಹಾಗಾಗಿ ಇವೆಲ್ಲ ಗ್ಯಾಸ್ ಬೆಲೆಗಳು ಜಾಸ್ತಿ. ಈ ಒಂದು ಸಾರಿ ಮೆಕ್ಯಾನಿಕ್ ಹತ್ರ ಹೋದರೆ ಸಾವಿರ ರೂಪಾಯಿ ಬೇಕು. ದಿನ ಎಲ್ಲ ಒಂದು ಎಂಟುನೂರು ರೂಪಾಯಿ ಸಂಪಾದನೆ ಮಾಡ್ಬೋದು. ಆಯಿತಾ, ಅದರಲ್ಲಿ ದಿನಕ್ಕೆ ನಮ್ಮದು ಖರ್ಚೇ ಒಂದು ಇನ್ನೂರು ರೂಪಾಯಿ ಬಂದ್ಬಿಡ್ತದೆ. ಹೀಗಾಗಿ ಜೀವನ ಭಾರಿ ಅಂದರೆ ನನಗೂ ಎಲ್ಲ ಥರದ್ದು ನೋಡ್ಬಿಟ್ಟಿದ್ದೀನಿ ನಾನು. ಆ್ಯಕ್ಚುಲಿ ಎಂಬತ್ತೆಂಟರಿಂದ ಓಡಿಸ್ತಾ ಇದ್ದೀನಿ ನಾನು ಆಟೋ.
ಓಕೆ
ಹಂಗಾಗಿ ಏನು ಮಾಡ್ತೀರಾ ಈ ಥರ ಪರಿಸ್ಥಿತಿ.
ಸರ್, ಈಗ ಇಪ್ಪತ್ತೈದು ವರ್ಷ ಆಗೋಯ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗ್ದು ಇಪ್ಪತ್ತೈದಕ್ಕೆ ಬಂದ್ವಿ.
ಹೌದು ಹೌದು,
ಏನ್ ಮಾಡ್ಬೇಕು ಅಂತ?
ಏನು ಮಾಡ್ಬೋದು ಮುಂದಕ್ಕೆ ನೋಡ್ಬೇಕು ಏನು ಆಗ್ಬೋದು ಅಂತ.
ಏನ್ ಮೋದಿಯವ್ರು ಏನ್ ಮಾಡ್ಬೇಕು, ಸಿದ್ದರಾಮಯ್ಯ ಏನ್ ಮಾಡ್ಬೇಕು?
ಅದು ಹೇಳಕ್ಕೆ ಬರಲ್ಲ ಸರ್. ರಾಜಕೀಯದ ಬಗ್ಗೆ ನಾವು ಮಾತಾಡಿದ್ರೆ ಅದು ಸರಿ ಹೋಗೋದಿಲ್ಲ.
ಹಾ
ಬರೀ ನಮ್ಮ ಅಂತರಂಗ ನಿಮಗೆ ನಾವು ಹೇಳ್ಬೋದಷ್ಟೇ.
ಹ್ಮ್ ಹ್ಮ್
ಹಿಂಗೆ ಕಷ್ಟ ಇದೆ ಆಯಿತಾ, ಮುಂದೆ ಒಳ್ಳೆ ದಿನ ಬರಲಿ ಅಂತ ಕಾಯ್ತಾ ಇದ್ದೀವಿ ನಾವು.
ಹ್ಮ್
ಹಂಗಾಗಿ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಏನೋ ಒಂದೇ ಎಲೆಕ್ಷನ್ ಅಂತಲ್ಲ, ಸ್ಟೇ ಸ್ಟೇಟು ಸೆಂಟ್ರಲ್, ಅವಾಗ ಏನಾದರೂ ದೇಶದಲ್ಲಿ ಖರ್ಚುಗಳು ಕಡಿಮೆ ಆಗಿ ಅಲ್ವಾ, ಆವಾಗ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಬೋದು ಅಲ್ವಾ.
ಹ್ಮ್ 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 ಹೌದು.
ಹಂಗಾಗಿ ಇದೆ ಕತೆಗಳು.
ಅಂತ ಏನಿಲ್ಲ, ಜಸ್ಟ್ ನಾರ್ಮಲಾಗಿ ಕಂಟಿನ್ಯೂ ಹೋಗ್ತಾರೆ ಅಷ್ಟೇ.
ಹಾ ಹಾ twenty twenty four ಹೇಗೋಯ್ತು?
normal life ಸೂಪರ್, ಚೆನ್ನಾಗಿತ್ತು.
ಸೂಪರ್ ಆಗಿತ್ತು. ಏನ್ ಮಾಡಿದ್ರಿ ನಿಮ್ ಖುಷಿ ಕೊಡೋ ಅಂಥದ್ದು?
ಹಾಂ, ನಮಗೆ ಖುಷಿ ಕೊಡೋವಂಥದ್ದು ನಮ್ಮ ಕೆಲಸ ನಾವು ಮಾಡಿದ್ದು ಅಷ್ಟೇ.
ಹ್ಮ್ ಅಂದ್ರೆ ಏನ್ ಕೆಲಸ ಮಾಡ್ತೀರಾ ನೀವು?
ನಾನು ನಾರ್ಮಲಾಗಿ ನಾರ್ಮಲ್ ಲೈಫ್ ಏನಿದೆ, ಮಿಡಲ್ ಲೈಫ್ ಏನಿದೆ, ಚೆನ್ನಾಗಿದೆ.
ಹಾ ಹ್ಮ್ ಅದನ್ನೇ ಎಂಜಾಯ್ ಮಾಡ್ತೀರಾ?
ಯಾ, ಆಫ್ಕೋರ್ಸ್.
ಸಾಕು ಅನ್ಸುತ್ತಾ? ಏನೋ ಒಂದ್ ಸ್ವಲ್ಪ ಇನ್ನೂ ನೆಕ್ಸ್ಟ್ ಏನೋ ಮಾಡ್ಬೇಕಿತ್ತು, ಈ ವರ್ಷ ಏನೋ ಮಾಡ್ಲಿಲ್ಲ,
ಇನ್ನೂ ಟೈಮ್ ಇದೆ, ಇನ್ನೂ ಹೋಗ್ತಾ ಇದೆ, ಹೋಗ್ತಾ ಇದೆ.
ನಾವು ಹೋಗ್ತಾ ಇದೆ. ಸೊ ಏನ್ ಟ್ವೆಂಟಿ ಫೈವ್ ಏನ್ ನಿಮ್ ನಿಮ್ಗೊಂದು ಸಣ್ಣ ಸಣ್ಣ ಕನ್ಸು ಹಿಂಗ್ ಮಾಡ್ಕೋಬೇಕು?
ಇಲ್ಲ, ಇಂಥ ಕನಸಂತ ಎಕ್ಸ್ಪೆಕ್ಟೇಷನ್ ಅಂತ ಏನಿಲ್ಲ, ಹೆಂಗೆ ಬರುತ್ತೋ ಹಂಗೆ ಹೋಗ್ತಾ ಇರೋದಷ್ಟೇ.
ಹಾ ಹೋಗ್ತಾ ಇರೋದು, ಬಟ್ ಹಂಗ್ ಹೋಗ್ಬಾರ್ದಲ್ವಾ?
ಈ ನಮ್ಮದು ಲೈಫ್ ಹಂಗೆ ಹಂಗೆ ಜಾಲಿ ಜಾಲಿ ಹಂಗೆ.
ಹಂಗೆ ಜಾಲಿ ಜಾಲಿ ಎಲ್ಲ. ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ?
Fifth standard fifth standard.
ಹಾ, Fifth standard. ಮುಂದೇನಾಗ್ತೀಯಾ?
ಆರ್ಮಿ.
ಆರ್ಮಿ? ಓ, ಯಾಕೆ?
ನಂಗೆ ತುಂಬ ಇಷ್ಟ ಚಿಕ್ಕ ವಯಸ್ಸಿಂದ.
ಹೌದಾ? ಎಲ್ಲ ಆರ್ಮಿ ಆದ್ರೆ ಎಲ್ಲ ನೀನೆಲ್ಲ ಬೇರೆ ಬೇರೆ ಕಡೆ ಹೋಗ್ಬೇಕಲ್ಲ, ಅಪ್ಪ ಅಮ್ಮನೆಲ್ಲ ಬಿಟ್ಟು, ಕಷ್ಟ ಆಗಲ್ವಾ?
ಹ್ಞೂ ಆಗುತ್ತೆ.
ಹಾ,
ಅಂದರೆ ಹೆಂಗೊಂದು ಮಾಡಬೇಕು.
ಹೆಂಗೋ ಒಂದು ಮಾಡ್ಬೇಕು, ಕಷ್ಟಪಟ್ಟಾದ್ರೂ ಮಾಡ್ಬೇಕು.
ಹ್ಞೂ ದೇಶಕ್ಕೋಸ್ಕರ.
ಯಾಕೆ ಆರ್ಮಿ ಆಗ್ಬೇಕು? ಹಾ, ದೇಶಕ್ಕೋಸ್ಕರ, ದೇಶ ಕಾಯೋ ಕೆಲಸ ಮಾಡು.
ದೇಶಕ್ಕೋಸ್ಕರ.
ಪೊಲೀಸ್ ಆಗ್ಬೋದಲ್ಲ, ಯಾಕೆ ಪೊಲೀಸ್ ಆಗಲ್ಲ?
ನಾನು ಮಿಲ್ಟ್ರಿ ಆಗ್ತೀನಿ.
ಹಾ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನ್ ಮಾಡಿದೆ? ಒಂದ್ ವರ್ಷಕ್ಕೆ ಕಳೆದೋಯ್ತು.
ಹಾಂ, ಓದಿದೆ.
ಓದ್ದ
ಓದಿದೆ, ಆಟ ಆಡಿದೆ, ಬರ್ದೆ.
ಬರ್ದೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನ್ ಮಾಡ್ತೀಯಾ?
ಗೊತ್ತಿಲ್ಲ, ಏನೋ ನೋಡಬೇಕು.
ಇನ್ನೇ ನೋಡ್ಬೇಕು, ಏನು ಐಡಿಯಾ ಇಲ್ಲ.
ಹೆಂಗೇನ ಮಾಡೋದು ದಿವಸ.
ಹೆಂಗೋ ಮಾಡೋದು, ದೇವ್ರ ಕೆಲಸ ಕೊಟ್ಟಿದ್ದಾನೆ.
ಹಾಂ, ಇಲ್ಲಿನೇ ಇಲ್ಲ, ಹೈಕೋರ್ಟಲ್ಲಿ ಅಲ್ಲಿ ಮಾಡಿಬಿಟ್ಟು ಒಂದು ಗಂಟೆಗರೆಗೆ ಎರಡು ಗಂಟೆಗೆ ಇಲ್ಲಿ ಬರ್ತೀವಿ.
ಹಾ ಹಾ ಹೌದಾ?
ಹ್ಞೂ, ಹೈಕೋರ್ಟಲ್ಲಿ.
ಏನ್ ಕಷ್ಟ ಕಷ್ಟ ಆಗುತ್ತಾ?
ಹಾಂ, ಮತ್ತೆ ಇಲ್ವಾ? ಬೆಳಗ್ಗೆ ಏಳು ಗಂಟೆಗೆ ಪರ್ಗ ತೆಗೆದ್ರೆ ಸಹ ನಾಲ್ಕು ಗಂಟೆವರೆಗೆ ಮಾಡ್ಬೇಕು ತಾನೆ.
ಓ, ಏಳು ಗಂಟೆಗೆ ಬರ್ತೀರಾ?
ಹಾಂ, ಬೆಳಗ್ಗೆ ಗಾಡಿಗಳೆಲ್ಲ ಬರ್ತದಿಲ್ವಲ್ಲ, ಅದು ಬರೋ ಗಂಟ ಗುಡ್ಸ್ಬಿಡ್ಬೇಕು.
ಓ ಓ ಬಟ್ ಕಷ್ಟ ಆಗಲ್ವಾ? ಹಾ ಹಾ ಹಾ. ಓ ಓ ಅದು ತುಂಬಾ ಅಂದ್ರೆ ಬೆಳಿಗ್ಗೆನೆ ಎದ್ದು ಬರೋದು, ಚಳಿ ಅಲ್ವಾ ಈಗ?
ಬೆಳಗ್ಗೆನೇ ಬ ಬೆಳಗ್ಗೆನೇ ಬರ್ತೀವಿ.
ಹಾ ಹಾ
ಮನೆನೇ ಆರೂವರೆಗೆ ಬಿಡ್ತೀವಿ. ಇಲ್ಲಿ ಬರೋದಕ್ಕೆ ಏಳುವರೆ, ಅದು ಏಳು ಕಾಲು, ಏಳು.
ನಾನು ಗೋ ವಿತ್ the ಫ್ಲೋನೇ, ಡೆಡ್ ಫಿಶ್ ಎಲ್ಲ ಏನಿಲ್ಲ. Like usually like if I plan something it won't workout.
ಹಾ
Go with the flow, it workout for me.
ಹೌದಾ?
ಹೌದು
ಸೊ ಅದನ್ನ ಬಂದಿದ್ದನ್ನ ಖುಷಿ ಪಡ್ತೀರಾ?
ಹೌದು. Twenty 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 four was good.
twenty four ಅಲ್ಲಿ ತುಂಬಾ ಖುಷಿ ಪಟ್ಟಿದ್ದೇನೆ ನೀನು?
Like I usually goes for ತುಂಬ ಟ್ರಿಪ್ಸ್ಗೆ ಹೋಗ್ತೀನಿ.
ಹ್ಮ್
So last trip was Kodai, like one and half month back.
hmm
ತುಂಬ ಚೆನ್ನಾಗಿತ್ತು, weather was good. So like two months or three months once I go one trip, it will be good.
ಏನ್ R C B ಕಪ್ಪೆ ಗೆದ್ದಿಲ್ಲ ಸರ್ ಟ್ವೆಂಟಿ ಫೋರ್ ಅಲ್ಲಿ?
ಗೆಲ್ಲುತ್ತೆ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಗೆಲ್ತಾರೆ.
ಟ್ವೆಂಟಿ ಫೈವ್ ಗೆಲ್ತಾರ? ಇದನ್ನೇ ಹೇಳ್ಕೊಂಡು ಹದಿನೇಳು ವರ್ಷ ಕಳೆದೋಗ್ಬಿಡ್ತಲ್ವ?
ಇನ್ನೊಂದು ವರ್ಷ ಕಳ್ಕೊಂಡು ಕಳಿಯೋಣ ಅಷ್ಟೇ ಅಂತ hopes.
Okay, super. Twenty five ಏನ್ ಮಾಡ್ಬೇಕು ಏನಾದ್ರು?
Twenty twenty five I am waiting for like next promotion in my work.
ಹಾ,
So if it goes good, well and good.
ಸಿಗುತ್ತಾ ಪ್ರಮೋಷನ್ ಕೊಡ್ತಾರಾ?
ಸಿಗುತ್ತೆ, ನನ್ನ ಎಫರ್ಟ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತ ಕಾನ್ಫಿಡೆಂಟ್ ಇದೆ ನನಗೆ.
ಹೌದಾ?
ಹ್ಞೂ.
ಹೆವಿ ಪ್ರೆಷರ್ ಇರುತ್ತಾ? ವರ್ಷಕ್ಕೆ ಏನ್ ಕನ್ಸಿಟ್ಕೊಂಡಿದ್ರಿ, ಏನ್ ಮಾಡ್ಬೇಕು ಅಂತ ಏನಾದ್ರು?
ಏನಿಲ್ಲ ಅಣ್ಣ, ನಾವು ಅಂದ್ಕೊಂಡಿರೋ ಕನ್ಸುಗಳು ಸ್ವಲ್ಪ ಈಡೇರಿದ್ರೆ ಸಾಕು ದೇವ್ರ ದಯೆಯಿಂದ.
ಅದೇ ಏನು ಎರಡ್ ಸಾವಿರದ
ಏನಿಲ್ಲ, ದುಡಿಮೆ ಚೆನ್ನಾಗಾದರೆ ನಮ್ಮ ಆಟೋಮೆಟಿಕ್ ನಮ್ಮ ಕಾಣ ಕನ್ಸುಗಳೆಲ್ಲ ಈಡೇರೇ ಇರುತ್ತೆ.
ಹ್ಮ್
ದುಡಿಮೆನೇ ಇಲ್ಲ ಅಂದ್ರೆ ನಾವೇನು ಈಡೇರ್ಸೋಕ್ಕಾಗುತ್ತೆ ಹೇಳಿ?
ಹ್ಮ್ ಏನ್ ಸರ್ಕಾರ ಮೋದಿ ಸಿದ್ದರಾಮಯ್ಯ ಅವ್ರು ಏನ್ ಮಾಡಿದ್ರೆ ಒಳ್ಳೇದು?
ಏನು ಅವರು ಏನು ಮಾಡ್ತಾರಣ್ಣ, ಅವ್ರದ್ದು ಏನು ಮಾಡಿದ್ರು ಏನಾಗುತ್ತೆ? ಏನು ಮಾಡಿದ್ದಾರೆ ಒಳ್ಳೇದಾಗೋಕ್ಕೆ?
ಹ್ಮ್
ಏನಾರ ಮಾಡ್ಬೇಕು ತಾನೆ. ಈ ರ್ಯಾಪಿಡೋ ಒಂದು ಬಂದ್ ಮಾಡಿಸಿದ್ರೆ ಸಾಕಣ್ಣ.
ಹ್ಮ್
ವೈಟ್ ಬೋರ್ಡಲ್ಲಿ ಟ್ರಾವೆಲಿಂಗ್ ಮಾಡಬಾರ್ದು ಅಷ್ಟೇ. ವೈಟ್ ಬೋರ್ಡ್ನ ಇದು ಮಾಡಿಸಿದ್ರೆ ಮುಗೀತು ಅಷ್ಟೇ. ಅದೊಂದು ಮುಚ್ಚಿದ್ರೆ ರ್ಯಾಪಿಡೋ ಬೈಕು ಮತ್ತು ಇವು ಆಳು ಮುಳು ಅಂತ ಇದೆಯಲ್ಲಣ್ಣ, ಅವೆಲ್ಲ ಇದು ಮಾಡಿದ್ರೆ ಸಾಕಣ್ಣ.
ಆಟೋ ಡ್ರೈವರ್ಗಳು ಚೆನ್ನಾಗಿ. ಒಂದಷ್ಟು ಜನ ಮದುವೆ ಆಗ್ಬೇಕು ಅನ್ನೋ ಕನ್ಸಿದ್ರೆ, ಮತ್ತೊಂದಷ್ಟು ಜನರಿಗೆ ಆರ್ ಸಿ ಬಿ ಈ ಸಾರಿ ಆದ್ರೂ ಕಪ್ ಗೆಲ್ಬೇಕು ಅನ್ನೋ ಕನ್ಸಿದೆ, ಮತ್ತೊಂದಷ್ಟು ಜನರಿಗೆ ಲೈಫಲ್ಲಿ ತುಂಬಾ ಕಷ್ಟಗಳಿದೆ, ಗೋ ವಿತ್ the flow, ಹೆಂಗ್ ಬರುತ್ತೋ ಹಂಗ್ ಹೋಗೋಣ ಅಂತಾರೆ. ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ಗ್ಯಾಂಗ್ಗಳಿದೆ, ಸುತ್ತಾಡ್ತಾ ಇದ್ದಾರೆ. ಒಟ್ಟಾರೆ ಇಯರ್ ಎಂಡ್ new year ಅನ್ನ Bangalore ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ Om, Oneindia Kannada ಕ್ಕಾಗಿ Bangalore ಇನಿಂದ.